ಬೀದರ್ನ ಅಷ್ಟೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಇಮಾಮಾಬಾದ್ ಗ್ರಾಮದ ಜೈ ಶ್ರೀ ಹನುಮಾನ್ ದೇವಸ್ಥಾನದ ನೂತನ ಕಟ್ಟಡ ಗೋಪುರ ಹಾಗೂ ನಂದಿ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಪ್ರಯುಕ್ತ ಏಳು ದಿವಸಗಳ ಕಾಲ ಸಪ್ತಾಹ ಕಾರ್ಯಕ್ರಮ, ಭಜನೆ ಕೀರ್ತನೆ ಕಾರ್ಯಕ್ರಮ ಜರುಗಿದ್ದು, ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಅಷ್ಟೂರು ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಗಾಯತ್ರಿ ದೇವಿ ಜಾಬಾ ಅವರು ಮಾತನಾಡಿ, ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನೋಡಿ ಖುಷಿಯಾಗಿದೆ. ಬೀದರ್ ಉತ್ಸವ ಹಾಗೆ ಇಮಾಮಾಬಾದ್ನಲ್ಲಿ ಮಿನಿ ಉತ್ಸವ ಆಗ್ತಾ ಇದೆ ಎಂಬಂತೆ ಭಾಸವಾಗ್ತಾ ಇದೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರ ನೇತೃತ್ವದಲ್ಲಿ ಗ್ರಾಮದ ಪ್ರತಿಯೊಬ್ಬರೂ ಕೈಜೋಡಿಸಿದ್ರಿಂದ ಇಮಾಮಾಬಾದ್ ಉತ್ಸವ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಸಮುದಾಯದವರು ಸೇರಿದ್ದೀರಿ. ವಿಚಾರಗಳನ್ನು ಬದಲಾಯಿಸಿಕೊಂಡಾಗ ಸಮಾಜಕ್ಕೆ ಕೊಡುಗೆ ಕೊಡಲು ಸಾಧ್ಯವಾಗಿದೆ. ಮಕ್ಕಳಿಗೆ ಒಳ್ಳೆಯ ಬುನಾದಿ ಹಾಕಿ ಒಳ್ಳೆಯ ಮಾರ್ಗಕ್ಕೆ ಕೊಂಡೊಯ್ಯಬೇಕು. ಇಂತಹ ಕಾರ್ಯಕ್ರಮ ಗ್ರಾಮದ ಮಕ್ಕಳಿಗೂ ಮಾದರಿಯಾಗಲಿದೆ ಎಂದರು. ಸಪ್ತಾಹ ಹನುಮಾನ ದೇವಸ್ಥಾನದ ನೂತನ ಕಟ್ಟಡ ಗೋಪುರ ಹಾಗೂ ನಂದಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಒಂದು ವಾರಗಳ ಕಾಲ ಮದ್ಯಪಾನ ನಿಷೇಧಿಸಲಾಗಿದೆ. ಯಾರೂ ದುಶ್ಚಟಕ್ಕೆ ಒಳಗಾಗಬಾರದು ಎನ್ನುವ ಸಂದೇಶ ಈ ಮೂಲಕ ಸಾರಲಾಗ್ತಾ ಇದೆ ಎಂದರು. ಇವತ್ತು ಅಭಿವೃದ್ಧಿ ಕೆಲಸಗಳು ಕೇವಲ ನಮ್ಮಿಂದ ಮಾತ್ರ ಸಾಧ್ಯವಿಲ್ಲ, ನಿಮ್ಮೆಲ್ಲರ ಸಹಕಾರ ಬೇಕೇ ಬೇಕು ಎಂದು ತಿಳಿಸಿದರು. ಇದೇ ವೇಳೆ ಅಷ್ಟೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಸಂಗಶೆಟ್ಟಿ ಹಾಗೂ ಮುಖಂಡರಾದ ರಾಹುಲ್ ಅವರು ಮಾತನಾಡಿ, ಇಮಾಮಾಬಾದ್ ಗ್ರಾಮದಲ್ಲಿ ಆಗುವ ಈ ಕಾರ್ಯಕ್ರಮ ಅಷ್ಟೂರು ಜಾತ್ರೆ ಎಂಬಂತೆಯೇ ಕಾಣ್ತಾ ಇದೆ. ಇಡೀ ಗ್ರಾಮವನ್ನ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದೆ. ಹನುಮಾನ ದೇವಸ್ಥಾನದ ನೂತನ ಕಟ್ಟಡ ಗೋಪುರ ಮತ್ತು ನಂದಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಳಸಾರೋಹಣ ಕಾರ್ಯಕ್ರಮಕ್ಕೆ ಮದುವೆಯಾಗಿ ಗಂಡನ ಮನೆಗೆ ಹೋಗಿದ್ದ ಮಹಿಳೆಯರು ಭಾಗಿಯಾಗಿರುವುದು ಕಾರ್ಯಕ್ರಮದ ವಿಶೇಷತೆಯಾಗಿದೆ. ಇನ್ನು ಎಲ್ಲ ಸಮುದಾಯದ ಮಹಿಳೆಯರು ಈ ಕಾರ್ಯಕ್ರಮಕ್ಕೆ ದೇಣಿಗೆ ನೀಡಿದ್ದಾರೆ. ನಮ್ಮ ಗ್ರಾಮ ಐಕ್ಯ ಸಾರುವ ಗ್ರಾಮವಾಗಿದೆ ಎಂದರು. ಇನ್ನು ಇಷ್ಟು ಒಳ್ಳೆ ರೀತಿಯಲ್ಲಿ ಮಂದಿರ ನಿರ್ಮಾಣವಾಗಿದ್ದು ಅದಕ್ಕೆ ಸಚಿವರು ಹಾಗೂ ಶಾಸಕರಾದ ರಹೀಂ ಖಾನ್ ಅವರ ಕೊಡುಗೆ ಅಪಾರವಾಗಿದೆ ಎಂದು ಅವರಿಗೆ ಈ ಮೂಲಕ ಗ್ರಾಮಸ್ಥರ ಪರವಾಗಿ ಕೃತಜ್ಞತೆ ಸಲ್ಲಿಸಿದರು.
ನೋಡ್ತಾ ಇದ್ರೆ ಯಾ- ಯಾವ್ದೋ ಬೇರೆ ಒಂದೆಲ್ಲೋ ಬಂದಿದೀವಿ ನಾವು, ಇಮಾಮಾಬಾದ್ ಇಲ್ಲ ಬೇರೆ ಎಲ್ಲೋ ಉತ್ಸವ ಬಂದಿದೀವಿ ನಾವು ಬೀದರಲ್ಲಿ ಅಂತ ಅನಿಸ್ತಾ ಇದೆ. ಆ ಒಂದು ಕ್ರಿಯಾಶೀಲತೆ ಎಲ್ಲರಲ್ಲೂ ಎದ್ದು ಕಾಣ್ತಾ ಇದೆ. ಆ ಒಂದು ಉತ್ಸವದ ವಾತಾವರಣ ಎಲ್ಲರಲ್ಲೂ ಗಮನ ಸೆಳೀತಾ ಇದೆ. ಅದಕ್ಕೆ ನಾನು ಈ ಒಂದು ಹನುಮಾನ್ ಸಮಿತಿ ಏನು ಇದೆ, ಅದಕ್ಕೆ ನಾನು ಹಾರ್ದಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದ್ರೆ ಈ ಒಂದು ದೊಡ್ಡ ಕ- ಪ್ರಮಾಣದ ಕಾರ್ಯಕ್ರಮ ಆಗ್ಬೇಕಾಗಿತ್ತು ಅಂದ್ರೆ ಸುಮ್ಮನಲ್ಲ. ಎಲ್ಲರಿಗೂ ಒಂದು ಹಗಲಿರುಳು ಏನು ಶ್ರಮ ಪಟ್ಟು ಈ ಒಂದು ಕಾರ್ಯಕ್ರಮವನ್ನ ಬಹಳಷ್ಟು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಅದಕ್ಕೆ वो सिर्फ लिबास बदलता है ಅಂತ, जो पानी से नहाता है वो सिर्फ लिबास बदलता है, जो पसीने से नहाता है वो इतिहास बदलता है.
ಆ ತರ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರು, ಗ್ರಾಮ ಈ ಒಂದು ಇಮಾಮಾಬಾದ್ ಗ್ರಾಮದ ಎಲ್ಲ ಗ್ರಾಮಸ್ಥರು, ಎಲ್ಲ ಮಹಿಳೆಯರು ಕೈ ಜೋಡಿಸಿದಾಗ ಈ ಒಂದು ವಿಜೃಂಭಣೆಯ ಕಾರ್ಯಕ್ರಮ ಈ ಒಂದು ಗ್ರಾಮದಲ್ಲಿ ಆಚರಣೆ ಆಗೋದಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ನಾನು ಪ್ರತಿಯೊಬ್ಬರಿಗೂ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮದಿಂದ ನಾವೆಲ್ಲರೂ ಕಲಿಬೇಕು. ಏನು ಸರ್ವ ಧರ್ಮದ ಸಮ್ಮೇಳನ ಏನ್ ಮಾಡ್ತಾ ಇರ್ತೀವಿ ನಾವು, ಅದು ಬರೀ ಆಚರಣೆಗೋಸ್ಕರ ಸೀಮಿತ ಆಗ್ಲಾರ್ದೆ ವಿಚಾರಗಳನ್ನ ಬದಲಾಯಿಸ್ಕೊಂಡು ಬರ್ಬೇಕು ನಾವೆಲ್ಲರೂ. ವಿಚಾರಗಳನ್ನ ಉನ್ನತವಾಗಿ ಉತ್ತಮವಾದಂತಹ ರೀತಿಯಲ್ಲಿ ನಾವು ವಿಚಾರಗಳನ್ನ ಹಂತ ಹಂತವಾಗಿ ನಾವು ನಮ್ಮ ಜೀವನದಲ್ಲಿ ಒಳ್ಳೆ ವಿಚಾರಗಳನ್ನ ಅಳವಡಿಸ್ಕೊಂಡಾಗ ಈ ಒಂದು ಸಮಾಜಕ್ಕೆ ನಮ್ಮದೇ ಆದಂತಹ ಕೊಡುಗೆಯನ್ನ ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಬರೀ ಧಾರ್ಮಿಕ ಆಚರಣೆಗಳನ್ನ ಮಾಡ್ತೀವಿ, ಅಷ್ಟಿಗೆ ಸೀಮಿತ ಮಾಡ್ತೀವಿ, ನಾವು ಮಾಡಿದ್ದೇ ಮಾಡ್ತೀವಿ ಅಂತ ಹೇಳಿ ಅನ್ಲಾರ್ದೆ ಅದು ತಾರ್ಕಿಕವಾದಂತಹ ಶಕ್ತಿಯನ್ನ, ತಾರ್ಕಿಕವಾದಂತಹ ವಿಚಾರಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಸ್ವಾತಂತ್ರ್ಯ ಒಂದು ಇಷ್ಟೆಲ್ಲ ಎಪ್ಪತ್ತೈದು ವರ್ಷಗಳಾಗ್ತಾ ಇದ್ದಾವೆ. ಸ್ವಾತಂತ್ರ್ಯವನ್ನ ನಾವು ಯಾವ ರೀತಿಯಾಗಿ ಉಳಿಸ್ಕೊಂಡು ಬರ್ತಾ ಇದೀವಿ, ಅದನ್ನ ಬೆಳೆಸ್ಕೊಂಡು ಹೋಗ್ತಾ ಇದೀವಿ, ನಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿ ಯಾವ ದಾರಿಯಲ್ಲಿ ನಾವು ಬುನಾದಿಯನ್ನ ಹಾಕಿ ಮಾರ್ಗದರ್ಶನವನ್ನ ನೀಡಿ ನಡೆಸ್ತಾ ಇದ್ದೀವಿ ಅನ್ನೋದು ಬಹಳಷ್ಟು ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಎಲ್ಲರೂ ಸೇರಿ ಏನು ಆಚರಣೆಯನ್ನ ಮಾಡ್ತೀವಿ ನಾವು ಗ್ರಾಮಗಳಲ್ಲಿ, ಅದು ಎಲ್ಲಾ ಮಕ್ಕಳಿಗೂ ಕೂಡ ಒಂದು ಶಕ್ತಿಯನ್ನ, ಒಂದು ಧೈರ್ಯವನ್ನ ತುಂಬೋದಕ್ಕೆ ಸಾಧ್ಯ ಆಗ್ತದೆ. ಈಗ ಅಸ್ತಿ ಮಟ್ಟದಲ್ಲಿ ಅವರಿಗೆ ಸ್ಟೇಜ್ ಫಿಯರ್ ಅನ್ನೋದನ್ನ ಹೋಗ್ಬಿಡ್ತು. ಅವರು ಸಮಾಜದಲ್ಲಿ ಧೈರ್ಯಯುತವಾಗಿ ಮುಂದೆ ಸಾಗೋದಕ್ಕೆ ಅವರ ಒಂದು ಒಳ್ಳೆಯ ಬೆಳವಣಿಗೆಗೆ ಪೂರಕವಾದಂತಹ ವಾತಾವರಣ ಈ ಒಂದು ಕಾರ್ಯಕ್ರಮದಿಂದ ಸಾಧ್ಯ ಆಗಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಈ ಒಂದು ಬಜರಂಗ ಬಲಿ ಅವರ ಹನುಮಾನ್ ಮಂದಿರ ಕಟ್ಟೋದಕ್ಕೆ ಸಾಧ್ಯ ಆದಷ್ಟು ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಸರ್ವ ಸದಸ್ಯರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಎಲ್ಲರೂ ಕೈ ಜೋಡಿಸಿ ಒಂದು ಹಣಕಾಸಿನ ವಿಚಾರದಲ್ಲೂ ಕೂಡ ಒಂದು ಗುಡಿ ಕಟ್ಟೋದಕ್ಕೆ ಏನಂತಂದ್ರೆ ಸಹಕಾರ ನೀಡಿ ಮುತುವರ್ಜಿ ವಹಿಸಿ ಆಕ್ಚುಲಿ ನಮ್ಮ ಗ್ರಾಮದಲ್ಲಿ ಒಂದು ಮಂದಿರ ನಿರ್ಮಾಣ ಆಗ್ಬೇಕು ಅಂತ ಹೇಳಿ ವಿಚಾರ ಮಾಡಿ ಗ್ರಾಮ ಪಂಚಾಯಿತಿಯಿಂದ ಸಾಧ್ಯಷ್ಟು ಸಾಧ್ಯವಾದಷ್ಟು ಅನುದಾನವನ್ನ ಕೂಡ ಈ ಒಂದು ಗುಡಿ ನಿರ್ಮಾಣದಲ್ಲಿ ಬಳಕೆ ಆಗಿದೆ ಅಂತ ಹೇಳಿದ್ರು ಅದು ಒಂದು ನಮ್ಮ ಗ್ರಾಮ ಪಂಚಾಯಿತಿಗೆ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಅನುದಾನವನ್ನ ಇಟ್ಟು ಗ್ರಾಮದ ಅಭಿವೃದ್ಧಿಗೋಸ್ಕರ ನಾವೆಲ್ಲರೂ ಕೈ ಜೋಡಿಸಿ ಒಂದು ಪ್ಲಾನ್ ಹಾಕೊಂಡು ಆ ಯೋಜನೆಯ ಪ್ರಕಾರ ನಾವು ಗ್ರಾಮ ಪಂಚಾಯಿತಿಯಿಂದ ಯೋಜನೆಗಳನ್ನ ಇಲ್ಲಿ ಅನುಷ್ಠಾನ ಮಾಡ್ತೀವಿ. ಪ್ರತಿಯೊಂದು ಕಟ್ಟಕಡೆಯ ವ್ಯಕ್ತಿಗೆ ಮೊಟ್ಟ ಮೊದಲನೇ ಆದ್ಯತೆ ಕೊಡಬೇಕು ಅಂತ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರ ಮತ್ತು ಅಧ್ಯಕ್ಷರ, ಉಪಾಧ್ಯಕ್ಷರು ಎಲ್ಲರೂ ಕೂಡ ಅದೇ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಗ್ರಾಮ ಪಂಚಾಯಿತಿಯಿಂದ ಸ್ವಚ್ಛತೆ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಎಲ್ಲ ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸಬೇಕು ಅಂತ ಹೇಳಿ ಪ್ರತಿಯೊಬ್ಬರಿಗೂ ಒಂದೊಂದು ಜವಾಬ್ದಾರಿಗಳನ್ನ ಕೊಟ್ಟಿದ್ದೀವಿ. ಅದನ್ನ ಸರಿಯಾದ ರೀತಿಯಲ್ಲಿ ಅವರು ನಿರ್ವಹಿಸ್ಕೊಂಡು ಬಂದಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿನತ ಯಶಸ್ವಿಯಾಗಿ ಮೂವತ್ತೊಂದನೇ ತಾರೀಕಿನಿಂದ ಆರು ತಾರೀಕುವರೆಗೂ ಕೂಡ ನೀವು ಇಷ್ಟೊಂದು ಆಕ್ಟಿವ್ ಆಗಿ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ. ಅದು ನಮ್ಮೆಲ್ಲರಿಗೂ ಕೂಡ ಮಾದರಿಯಾಗಿರುವಂತ ವಿಷಯ. ಇದೆಲ್ಲ ಮಾಡ್ಬೇಕಾಗಿತ್ತು. ಅದರ ನಿಷೇಧಾಧಿಕಾರಿ ಯಾರು ಅಂದ್ರೆ ಗ್ರಾಮ ಪಂಚಾಯಿತಿಯ ಪಿ ಡಿ ಒ. ರಾತ್ರಿ ಸಮಯ ಅದೆಲ್ಲ ಅದಕ್ಕೋಸ್ಕರನೇ ನಾನು ಇದ್ರೊಂದು ಮಾತಾಡ್ಬೇಕಾಗಿದೆ. ಎಲ್ಲರೂ ಕೂಡ ನಶಮುಕ್ತರಾಗಿ ಇದರಲ್ಲಿ ಭಾಗವ ಭಾಗವಹಿಸಿದ್ದಾರೆ ಆಕ್ಚುಲಿ ಅಲ್ರಿ. ಎಲ್ರು ಎಲ್ರಿಗೂ ನೋಡಿದಾಗ ಬಹಳ ಖುಷಿ ಅನ್ನಿಸ್ತದ. ಎಲ್ಲ ಒಳ್ಳೆ ರೀತಿಯಿಂದ ಇಲ್ಲಿ ಭಾಗಿಯಾಗಿದ್ದಾರೆ. ದಯವಿಟ್ಟು ಯಾರು ದುಶ್ಚಟಗಳಿಗೆ ಬಲಿ ಆಗ್ಲಾರ್ದೆ, ಯಾವುದೇ ವೈಷಮ್ಯಗಳಿಗೆ ಬಲಿ ಆಗ್ಲಾರ್ದೆ, ಒಳ್ಳೆ ಮನಸ್ಸಿನಿಂದ, ಸಹಕಾರದ ಮನೋಭಾವನೆಯಿಂದ, ಸೋದರತ್ವದ ಮನೋಭಾವನೆಯಿಂದ ಎಲ್ಲ ಕೆಲಸಗಳಿಗೂ ಒಳ್ಳೆ ಕೆಲಸಗಳಿಗೆ ಒಬ್ರದ್ದು ಒಬ್ರು ಕೈ ಜೋಡಿಸ್ಕೊಂಡು ನಮ್ಮ ಗ್ರಾಮದ ಅಭಿವೃದ್ಧಿಯ ಕಡೆಗೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ.
ಇದು ಇಮಾಮಾಬಾದ್ ಅಂತ ಅನ್ಸಲ್ಲ ಉಂಟ ನಮಗೆ ಅಷ್ಟು ಜಾತ್ರೆ ಅನ್ನೋ ಒಂದು ನಪ್ಲೆ ಅನ್ನಿಸ್ಲತ್ತದ. ಇಷ್ಟು ಪಬ್ಲಿಕ್ ನೆರ ಇಷ್ಟು ಪಬ್ಲಿಕ್ ಕಾಣತ್ತದ ಅಂದ್ರೆ ಇದು ಫಸ್ಟ್ ಟೈಮ್ ನೋಡತ್ತೆ. ನಾನು ಬಹಳಷ್ಟು ಬಗ್ಗೆ ಇಲ್ಲಿ ಪ್ರೋಗ್ರಾಮಿಗೆ ಬಂದೀನಿ ಗಣೇಶೋತ್ಸವಕ್ಕೆ. ಮತ್ತು ಮೊನ್ನೆ ನಮ್ಮ ಈ ಬಸವ ಜಯಂತಿ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರು ನಮ್ಮ ಮಲ್ಲಪ್ಪ ಟೇಕ್ಮಣವ್ರ ಅಧ್ಯಕ್ಷತೆಯಲ್ಲಿ. ಒಳ್ಳೆ ಧಾರ್ಮಿಕ ಕಾರ್ಯಕ್ರಮಗಳು ಈ ಇಮಾಮಾಬಾದ್ ಹಳ್ಳಿಯಲ್ಲಿ ಆಗ್ಲತ್ತಾವ ಅಂತ ನಾ ಭಾಳ ಹೆಮ್ಮೆಲಿಂದ ಹೇಳಕ್ ಇಷ್ಟಪಡ್ತೀನಿ. ಈ ಇವತ್ತಿನ ಸಂಜೆ ಸಮಯದಲ್ಲಿ ಈ ಹನುಮಾನ್ ಮಂದಿರ ಹಾಗೂ ಇಮಾಮಾಬಾದ್ ಗ್ರಾಮ ಈ ದೀಪಾಲಂಕಾರದಿಂದ ಇದಾಗ್ಲತ್ತಂದ್ರ ಭಾಳ ಖುಷಿ ವ್ಯಕ್ತಪಡಿಸ್ತೀನಿ. ಈ ದೀಪೋತ್ಸವ ಆಗ್ಲತ್ತದ, ಇದಕ್ಕೆ ಕಾರಣ ನಮ್ಮದು ಗ್ರಾಮ ಪಂಚಾಯತ್ ಬಿ ಒಂದು ಭಾಗ ಅದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಹಿಂದೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದ ಈಗಿನ ಅಧ್ಯಕ್ಷರಾದ ಸಂಗಶೆಟ್ಟಿ ರಾಮತೀರ್ಥ ಅವರು ಸದಸ್ಯರಿದ್ದಾಗ ಅವ್ರ ಜೊತೆಯಲ್ಲಿ ಗೌರಮ್ಮ ಪ್ರಭು ಕಲಾಲ್ ಮತ್ತು ಪದ್ಮಾವತಿ ನರಸಪ್ಪ ಅವರು ಮತ್ತು ನಮ್ಮದು ಶಾಸಕರಾದ ರಹೀಮ್ ಖಾನ್ ಅವರು, ಇವರು ನಾಲ್ಕು ಜನರ ಸೇರಿ ಬಹಳ ಕೊಡುಗೆ ಕೊಟ್ಟಿದ್ದಾರೆ. ಈ ಹನುಮಾನ್ ಮಂದಿರ ಕ ಕಟ್ಟಡ ಪೂರ್ಣಗೊಳ್ಬೇಕಾದ್ರೆ ಸರ್ಕಾರದ ಅನುದಾನವನ್ನು ಮೂವತ್ತು ಮೂವತ್ತೈದು ಲಕ್ಷ ರೂಪಾಯಿ ಬೇರೆ ಬೇರೆ ಕೆಲಸಗಳನ್ನು ಕೆಲಸ ಬದಲಾವಣೆ ಮಾಡಿಕೊಂಡು ಹನುಮಾನ್ ಮಂದಿರಕ್ಕೆ ವರ್ಗಾವಣೆ ಮಾಡೋಕ್ಕೆ ಬಹಳಷ್ಟು ಹಗಲಿರುಳು ಶ್ರಮಿಸಿ ನಮ್ಮದು ಹಿಂದಿರೋ ಮೂರು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ನಮ್ಮದು ನೂತನ ನಮ್ಮದು ಈಗಿನ ನೂತನ ಅಧ್ಯಕ್ಷರು ಶಾಸಕರಾದ ರಹೀಮ್ ಖಾನ್ ಅವರು ಬಹಳ ಕೊಡುಗೆ ಅದ. ಈ ಹನುಮಾನ್ ಮಂದಿರ ಪೂರ್ಣಗೊಳ್ಬೇಕಾದ್ರೆ ಅವ್ರ ಅನುದಾನವನ್ನು ಬಹಳಷ್ಟು ಇಟ್ಟು ಈ ಊರಿಗೆ ಒಂದು ಒಳ್ಳೆಯ ಹನುಮಾನ್ ಮಂದಿರ ಕಟ್ಟಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ಅವರಿಗೆ ನನ್ನ ಪರವಾಗಿ ಹಾಗೂ ನಮ್ಮ ಇಮಾಮಾಬಾದ್ ಗ್ರಾಮದ ಪರವಾಗಿ ಶುಭಾಶಯಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹನುಮಾನ್.
ವೀರ ಹನುಮಾನ ಕಿ.
ಅಂಬಾದಾಸ್ ಮಹಾರಾಜರು ಬಂದಾರ, ಈಗ ವೇದಿಕೆ ಅವ್ರಿಗೆ ಕೊಡ್ತೀವಿ. ಸೊ ಅದಕ್ಕಿಂತ ಮೊದಲಾಗಿ ಇಲ್ಲಿವರೆಗೆ ಮಕ್ಕಳು ಡ್ಯಾನ್ಸ್ ಮಾಡಿದಾರ ಒಳ್ಳೆ ರೀತಿಯಾಗಿ. ಆ ಮಕ್ಕಳಿಗೆ ಮತ್ತ ನಮ್ದು ವೇದಿಕೆಗೆ ನಮ್ದೆಲ್ಲ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಬಂದಿದ್ದರು, ಅವರಿಗೆಲ್ಲ ಗೌರವ ಸನ್ಮಾನ ಮಾಡಿದ್ರಿ. ಅವರಿಗೆ ನಿಮ್ಗೆಲ್ಲ ಒಳ್ಳೆ ರೀತಿ ತಿಳಿತದ ಅಂತೇಳಿ ಏನು ತಿಳಿಸಿ ಹೇಳ್ಯಾರ. ಹೆಣ್ಮಕ್ಳು ಅಂದ್ರೆ ಬಹಳ ಜೀವ ಪಂಚಪ್ರಾಣ ನಮ್ಮ ಪಿ ಡಿ ಅವರಿಗೆ. ಅವ್ರು ಬಿ ಅವ್ರ ತವ್ರ ಮನೇಲಿ ಮಾತು ಹೇಳ್ತಾರೆ ಯಾವಾಗಾರ. ಸೊ ಅವರಿಗೆ ಕೂಡ ತುಂಬಾ ಧನ್ಯವಾದಗಳು ನಮ್ಮ ನಮ್ಮ ಗ್ರಾಮ ಗ್ರಾಮದ ವತಿಯಿಂದ ಮತ್ತು ಹನುಮಾನ್ ಕಮಿಟಿ ವತಿಯಿಂದ. ಅದೇ ರೀತಿಯಾಗಿ ಎಲ್ಲ ಗ್ರಾಮ ಪಂಚಾಯತ್ ಎಲ್ಲ ಅಭಿ ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ, ಮಾತಾಡ್ಲಕ್ಕ ಸಮಯ ಇಲ್ಲ. ಈ ಕೀರ್ತನ್ ಪ್ರಾರಂಭ ಆಗುತ್ತಂತ ಹೇಳಕ್ ಬಹಳಷ್ಟು ಮಾತುಗಳವ, ಆದ್ರೂ ಕೂಡ ಮಾತಾಡಕ್ ಸಮಯ ಇಲ್ಲ. ಕೀರ್ತನ್ ಚಾಲೂ ಆಯ್ತದ, ತಾವ್ ಯಾರು ಕೂಡ ಇಲ್ಲಿ ಹೋಗ್ಬಾರ್ದು, ಕೀರ್ತನ್ ಮುಗಿಸ್ಕೊಂಡು ಹೋಗ್ಬೇಕು. ನಾಳೆ ಬೆಳಗ್ಗೆ ಕಳಸಾರೋಹಣ ಇರ್ತದ. ಕಳಸಾರೋಹಣ ಸಮಯದಲ್ಲಿ ಎಲ್ಲರೂ ಮನೆಯಿಂದ ಒಂದು ಕಳಸ, ನಮ್ಮ ನೀವ್ ಈ ಕಳಸ ಯಾರು ಇಸ್ಕೊಟ್ರ? ಎಲ್ಲ ಫಸ್ಟ್ ನೀವ್ ಇಸ್ಕೊಟ್ರಿ, ನೀವ್ ಇಸ್ಕೊಟ್ರಿ. ಇದು ಪೂರಾ ಕಂಪ್ಲೀಟ್ ಮಾಡೋ ಜವಾಬ್ದಾರಿ ನಿಮ್ದೇ ಅದ. ಸೊ ಮುಂಜಾನೆ ಕಳಶ, ಒಂದು ಕಳಶ ಮತ್ತ ಆಮೇಲೆ ತೆಂಗು ಮತ್ತೊಂದು ಆರತಿಗೆ ತಟ್ಟೆ ತಗೊಂಡು ಇಲ್ಲಿ ಹನುಮಾನ್ ಮಂದಿರ ಹತ್ತಿರ ತಾವೆಲ್ಲರೂ ನಾವು ಮುಂಜಾನೆ ಅಲೌನ್ಸ್ ಮಾಡೋದಕ್ಕಿಂತ ಮುಂಚೆನೆ ಇಲ್ಲಿ ಬಂದು ಆ ಕಳಶ ತಗೊಂಡು ನಮ್ಮ ಭವಾನಿ ಮಂದಿರಕ್ಕೆ ಹೋಗಿ ಅಲ್ಲಿ ಮೆರವಣಿಗೆ ಮುಖಾಂತರ ಭವಾನಿ ಮಂದಿರ ಹೋಗಿ ನಮ್ಮ ಊರ್ದೆಲ್ಲಾ ದೇವಸ್ಥಾನಗಳಿಗೆ ಹೋಗಿ ಇಲ್ಲಿ ಬಂದ ನಂತರ ನಂದಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಯ್ತದ, ಹೋಮ ಹವನ ಕಾರ್ಯಕ್ರಮಗಳು ಚಲ ನಡೀತಾವ. ಅದಾದ ನಂತರ ಆ, ಕಳಶಾರೋಹಣ ನಡೀತದ, ಜೊತೆಗೆ ಪ್ರಸಾದದ ವ್ಯವಸ್ಥೆ ಇರ್ತದ. ಹಾಗಾಗಿ ಎಲ್ಲರೂ ಬಾರ್ ಬಾರ್ ನಾವು ಅಲೌನ್ಸ್ ಮಾಡೋದಕ್ಕಿಂತ ಮೊದಲಾಗಿ ತಾವೆಲ್ಲರೂ ಬರ್ಬೇಕಂತೇಳಿ ಹೇಳುತ್ತಾ ಈ ವೇದಿಕೆ ವೇದಿಕೆ ಮೇಲಿದ್ದಂತ ಎಲ್ಲ ನಮ್ಮ ಜಾಂಪಾಡ್ ಗೌಡ್ರು ಮತ್ತೆ ಎಲ್ಲ ಬಂದಂತ ಎಲ್ಲ ಮಹಾನ್ರಿಗೆ ಅನಂತ ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು.